ಏನ್ stadium ಹತ್ರ.
Hi friends, good evening, welcome back to my channel.
Sunil ಅತ್ತಿಂದ ಬಂದ್ಬಿಡು.
ಇವತ್ತು ನಾನು, ಪೂಜಾ, ರಜನಿ, ಕಾವ್ಯ, ಚೇತು
ಸಸು ಅಮ್ಮ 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 ಅಮ್ಮ. ಚೇತ್ ನೋಡಿ.
ಚೇತು ಎಲ್ಲಾರು ಹೊರಗಡೆ ಹೋಗ್ತಾ ಇದೀವಿ.
ದಂಡುಪಾಳ್ಯ. ಅದು ಇಷ್ಟ.
ಹಾ, ಎಲ್ಲಾರು ಹೋಗ್ತಾ ಇದೀವಿ. ಒಂದು ಆಲ್ಮೋಸ್ಟ್ ಒಂದು 7:30 ಆಗಿದ್ದ ಟೈಮು. ಸುಮ್ಮನೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರೋಣ, ಏನಾದ್ರು ಚಾಟ್ಸ್ ಏನಾದ್ರು ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲಿ ತಿಂತೀವಿ ಏನು ಎತ್ತ ಅಂತ ಹೇಳ್ಬಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ ಕಂಟಿನ್ಯೂ ಮಾಡ್ತೀನಿ.
ಎಲ್ರಿಗ್ ಬಾ ವಿರೋಧಿ.
ಆಲ್ಮೋಸ್ಟ್ ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ. ಗಾಡಿ ಬಂದ್ಬಿಟ್ಟು ಪ್ರಾಬ್ಲಮ್ ಐತೆ, ಒಂದೇ ಗಾಡಿ ಇರೋದು.
ಈ ಕಡೆ ಬಾ, ಈ ಕಡೆ ಬಾ ಚೇತು ಬಾ, ಪ್ರವೀಣ್ ಈ ಕಡೆ ಬಾ. ಏ, ನೀನು ರಜನಿ ಇವ್ರದ್ದು ಮುರಿ ಫುಲ್
ಸೊ ಒಂದ್ ಗಾಡೀಲಿ ಇಷ್ಟು ಜನ ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ.
ಕರ್ಕೊ.
ಆ್ಯಕ್ಚುಲಿ ಇದು ವಿಶ್ವಣ್ಣನ ಮದುವೆ ಆಯ್ತಲ್ಲ, ಅವತ್ತೊಂದು ಸಂಜೆ ವಿಡಿಯೋ, ಅದನ್ನು ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಏನು ಅಂದರೆ ನಾನು, ಪೂಜಾ ಮತ್ತು ರಜಿನಿ ಮತ್ತು ಕಾವ್ಯ ಎಲ್ಲ ಒಟ್ಟಿಗೆ ಸೇರೋದು ತುಂಬ ಅಪರೂಪನೇ ಅಂತಲೇ ಹೇಳ್ಬೋದು, ನಾಲ್ಕು ಜನನು. ಅದಕ್ಕೋಸ್ಕರ ಒಟ್ಟಿಗೆ ಎಲ್ಲರೂ ಹೋಗಿದ್ದು ಬರೋಣ, ಚೆನ್ನಾಗಿರುತ್ತೆ, ಎಲ್ಲೂ ಹೋಗೋದೇ ಇಲ್ಲ. ಮಂಡ್ಯದಲ್ಲಾಗಿರ್ಬೋದು, ಎಲ್ಲಿ ಹೋದ್ರೂ ಅಷ್ಟೇ, ಬೇರೆ ಕಡೆ ಹೋದ್ರೂ ಎಲ್ಲೂ ಹೊರಗಡೆ ಹೋಗಿ ಒಂದಿನ ತಿನ್ಕೊಂಡು ಬರೋದು ಏನೂ ಅಭ್ಯಾಸನೇ ಮಾಡ್ಕೊಂಡಿಲ್ಲ ನಾವು. ಅದಕ್ಕೋಸ್ಕರ ಹೋಗಿ ಏನಾದರೂ ತಿನ್ಕೊಂಬರೋಣ ನಾವು ಅಂತ ಹೇಳ್ಬಿಟ್ಟು ಈಗ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಸ್ಟೇಡಿಯಂ ರೋಡ್ ಅಂತ ಹೇಳ್ಬಿಟ್ಟು ಮಂಡ್ಯದಲ್ಲಿ ಕರೀತಾರೆ. ಈಗ ಸ್ಟೇಡಿಯಂ ರೋಡ್ ಬಂದ್ಬಿಟ್ಟು ಒಂಥರ ಚಾಟ್ ಸೆಂಟರ್ ಅಂತಾನೆ ಹೆಸರು ಆಗ್ಬಿಟ್ಟಿದೆ. ಚಾಟ್ ಸ್ಟ್ರೀಟ್ ಥರನೇ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಎಲ್ಲ ಚಾಟ್ಸು ಸಿಗುತ್ತೆ, ಯಾವ ಚಾಟ್ಸು ಸಿಗಲ್ಲ ಅಂತ ಏನು ಹೇಳಂಗಿಲ್ಲ. ಗೋಬಿ ಮಂಚೂರಿ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಫ್ರೆಶ್ ಜ್ಯೂಸ್ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು, ಪ್ರತಿಯೊಂದು ಚಾಟ್ಸು ಈ ಏರಿಯಾದಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಹೋಗಿ ನೋಡೋಣ, ಯಾಕಂದರೆ ನಾವು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು. ಯಾಕಂದರೆ ನಾನು ಆಗಿರ್ಬೋದು ಯಾರೂ ನಾವು ಇಲ್ಲಿಗೆ ಬಂದಿಲ್ಲ. ಪೂಜಾ ಮಾತ್ರ ಬಂದು ಎರಡು ಸರಿ ತಿನ್ಕೊಂಡು ಹೋಗಿದ್ದೀನಿ ಅಂತ ಹೇಳಿದ್ಲು. ಸೊ ನಾವು ಒಂದ್ಸರಿ ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇದು ಬಂದ್ಬಿಟ್ಟು ಡ್ರೈ ಗೋಬಿ ಅಂತ ಹೇಳ್ಬಿಟ್ಟು ಅಲ್ಲಿ ಫೇಮಸ್ ಆಗಿದೆ ಅಂಗಡಿ. ಪೂಜಾ ಹೇಳ್ತಾ ಇದ್ಲು, ಅಕ್ಕ ಇಲ್ಲಿ ಡ್ರೈ ಗೋಬಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಡ್ರೈ ಗೋಬಿನ ಆರ್ಡ್ರ್ ಮಾಡಿದ್ವಿ. ಈಗ ತಿಂತಾ ಇರೋದು ನಾವು ಬಂದ್ಬಿಟ್ಟು ಡ್ರೈ ಗೋಬಿ. ಆಲ್ಮೋಸ್ಟ್ ಹಾಫ್ ಪ್ಲೇಟ್ ಇದು. ಹಾಫ್ ಪ್ಲೇಟ್ಗೆ ಒಂದು 10 ಪೀಸ್ ಏನೋ ಏನೋ ಕೊಟ್ಟಿದ್ರು. ಕರೆಕ್ಟಾಗಿ ಒಬ್ಬೊಬ್ಬರು ಬಂದ್ಬಿಟ್ಟು ಎರಡೆರಡು ಬೈಟ್ ಎರಡೆರಡು ಪೀಸ್ ಸಿಕ್ತು. ಬಟ್ ಟೇಸ್ಟ್ ವೈಸ್ ಹೋದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಒಂಥರ ಕ್ರಂಚಿಯಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಅಮೌಂಟ್ ವೈಸ್ ಹೋದರೆ ಅಷ್ಟು ವರ್ತಲ್ಲ ಅಂತ ನನಗೆ ಅನ್ನಿಸ್ತು ಪರ್ಸ್ನಲಾಗಿ. ನಾನು ರಜಿನಿ ಅದನ್ನೇ ಮಾತಾಡ್ಕೊಂಡ್ವಿ. ಅಮೌಂಟು ಸ್ವಲ್ಪ ಜಾಸ್ತಿ ಆಯಿತು, ಯಾಕಂದರೆ 30 ರುಪೀಸ್ಗೆ 10 ಪೀಸ್ ಅಷ್ಟೇ ಇದ್ದಿದ್ದು, ಅದು ಚಿಕ್ಕ ಚಿಕ್ಕ ಪೀಸ್ ಅಷ್ಟೇ ಸಿಕ್ಕಿದ್ದು. ಅದಕ್ಕೋಸ್ಕರ 30 ರುಪೀಸ್ಗೆ ವರ್ತಲ್ಲ ಅಂತ ಅನ್ನಿಸ್ತು. ಬಟ್ ಟೇಸ್ಟ್ ವೈಸು ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನಾವು ಮತ್ತೆ ಗೋಬಿ ತೊಗೊಳ್ಳೋಣ, ಡ್ರೈ ಗೋಬಿ ತಿಂದಾಯ್ತಲ್ಲ, ಮಾಮೂಲಿ ಗೋಬಿ ಮಂಚೂರಿಯನ್ ತೊಗೊಳ್ಳೋಣ ಅಂತ ಹೇಳಿ ಗೋಬಿ ಮಂಚೂರಿಯನ್ ತೊಗೊಂಡಿದ್ದೀವಿ. ಗೋಬಿ ಮಂಚೂರಿಯನ್ ಬಂದ್ಬಿಟ್ಟು ಪರವಾಗಿಲ್ಲ ಅನ್ನೋ ಥರ ಇತ್ತು. ಸೀರಿಯಸ್ಲಿ ವಾವ್ ಅನ್ನೋ ಥರ ಅಥವಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಅಂತ ಏನೂ ಫೀಲ್ ಆಗಿಲ್ಲ. ಮತ್ತು ಅದು ಅಷ್ಟೇ, ವರ್ತಲ್ಲ ಅಂತ ನಂಗೆ ನಿಜವಾಗ್ಲೂ ಅನ್ನಿಸ್ತು. ಎಷ್ಟು ತಿಂದ್ರೂ ಒಂಥರ ಸಮಾಧಾನ ಆಗಿಲ್ಲ, ಗೋಬಿ ಆಗಿರ್ಬೋದು ಅದನ್ನು ತಿಂದಾಗ್ಲೂ. ಸೊ ಅದ್ರ ನೆಕ್ಸ್ಟ್ ನಾವೀಗ ಸ್ಪ್ರಿಂಗ್ ರೋಲ್ನ ತೊಗೊಂಡ್ವಿ, ಸಾರಿ ಪೊಟೊಟೊ ಸ್ಪ್ರಿಂಗ್ ರೋಲ್ ತೊಗೊಂಡ್ವಿ. ಇದು ಅಷ್ಟೇ, ಬಟ್ ಇದು ಯಾವ ಥರ ಇತ್ತು ಅಂತ ಹೇಳಿದ್ರೆ ಫ್ರೆಂಚ್ ಫ್ರೈಸ್ ಬರುತ್ತಲ್ಲ, ಸೇಮ್ ಅದೇ ಟೇಸ್ಟು, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇರಲ್ಲ. ಬಟ್ ನಮ್ಗೆ ಯಾರಿಗೂ ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ, ಬಟ್ ಚೇತುಗಂತೂ ತುಂಬಾ ಇಷ್ಟ ಆಯಿತು. ಅವನು ತುಂಬ ಇಷ್ಟಪಟ್ಟು ತಿಂತಾ ಇದ್ದ, ಯಾಕಂದರೆ ಒಂಥರ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿ, ಅಂದರೆ ಡೆಕೋರೇಷನ್ ಎಲ್ಲ ಮಾಡಿ ಕೊಟ್ಟಿದ್ರಲ್ವ, ಅದಕ್ಕೆ ಅವನಿಗೆ ತುಂಬ ಇಷ್ಟ ಆಯಿತು ಅನಿಸುತ್ತೆ. ಅವ್ನು ಚೆನ್ನಾಗಿ ಇಷ್ಟಪಟ್ಟು ತಿಂದ. ಇದಿಷ್ಟು ತಿಂದ್ಬಿಟ್ಟು ನಾವು ಹೊರಟ್ವಿ ಅಲ್ಲಿಂದ. ಸರಿ ಬೇರೆ ಏನಾದ್ರು ತೊಗೊಂಡು ತಿನ್ನೋಣ, ಇಲ್ಲೇನಕ್ಕೂ ಏನೋ ಸಮಾಧಾನನೇ ಆಗ್ತಾಯಿಲ್ಲ, ಬೇರೆ ಕಡೆ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿದ್ವಿ. ಅದಕ್ಕೆ ನಾನು ಹೇಳಿದ್ರೆ ಅಂದರೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಹತ್ರ ಒಂದು ಚಾಟ್ ಸ್ಟ್ರೀಟ್ ಇದೆ, ಟೇಸ್ಟ್ ಪಾಯಿಂಟ್ ಅಂತ ಹೇಳಿ, ಅದು ತುಂಬ ಫೇಮಸ್ ಅಂತಲೇ ಹೇಳ್ಬೋದು ಮಂಡ್ಯದಲ್ಲಿ. ಫ್ರೆಶ್ ಜ್ಯೂಸು, ಗೋಬಿ ಮಂಚೂರಿಯನ್ ಮತ್ತು ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಒಂದೇ ಕಡೆ ಸಿಗುತ್ತೆ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕರ್ಕೊಬಂದೆ, ಟೇಸ್ಟ್ ಪಾಯಿಂಟ್ ಅಂತ ಹೇಳಿ. ಆಲ್ಮೋಸ್ಟ್ ಮಂಡ್ಯದಲ್ಲಿರೋರ್ಗೆ ಎಲ್ಲರಿಗೂ ಈ ಅಂಗಡಿ ಗೊತ್ತೇ ಗೊತ್ತಿರುತ್ತೆ. ರಾಘವೇಂದ್ರ ಸ್ವಾಮಿ ಟೆಂಪಲ್ ಆಪೋಸಿಟೇ ಇರೋದು ಇದು. ಅಲ್ಲೂ ಅಷ್ಟೇ ಗೋಬಿ ಮಂಚೂರಿಯನ್ನೇ ಆರ್ಡ್ರ್ ಮಾಡಿದ್ವಿ. ಅಲ್ಲಿ ಗೋಬಿ ಮಂಚೂರಿಯನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಅಲ್ಲೂ ನಮ್ಗೆ ನಿಜವಾಗ್ಲೂ ಸಮಾಧಾನನೇ ಆಗಿಲ್ಲ, ಯಾಕೋ ಗೊತ್ತಿಲ್ಲ ಇವತ್ತು ಬಂದಿದ್ದ ಟೈಮೇ ಸರಿ ಇಲ್ಲ ಅಂತ ಅನ್ನಿಸ್ತು. ನಮ್ಮಮ್ಮ ಫಸ್ಟೇ ಹೇಳ್ತಾಯಿದ್ರು, ಮದುವೆಲಿ ಊಟ ಮಾಡ್ಕೊಂಬಂದಿದ್ದೀರಾ, ಏನಕ್ಕೆ ಹೋಗ್ತೀರಾ ಹೊರಗಡೆ, ಬೇಡ ಬಿಡಿ ಅಂತಲೇ ಹೇಳ್ತಾನೆ ಇತ್ತು. ಬಟ್ ನಾವು ತುಂಬ ದಿನ ಆಯ್ತಲ್ಲ ಎಲ್ಲ ಹೊರಗಡೆ ಹೋಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೇ ಹೋದ್ವಿ. ಬಟ್ ಸೀರಿಯಸ್ಲಿ ನಮಗೆಲ್ಲೂ ಸಮಾಧಾನ ಆಗಿಲ್ಲ. ಫೈನಲ್ ಆಗಿ ನಮಗೆ ಸಮಾಧಾನ ಆಗಿದ್ದು ಜಿಲೇಬಿ ಒಂದೇ. ಸೀರಿಯಸ್ಲಿ ಜಿಲೇಬಿ ಅಂತೂ ನೆಕ್ಸ್ಟ್ ಲೆವೆಲ್ಗಿತ್ತು. ಒಂಥರ ಫ್ರೆಶ್ ಜಿಲೇಬಿ, ಅಂದರೆ ಅಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಟ್ರು. ನಮ್ಗೆ ಹೋದಾಗ ಫಸ್ಟು ಇತ್ತು ಜಿಲೇಬಿ, ಅದನ್ನು ಕೊಟ್ಟರು, ಅದನ್ನು ಟೇಸ್ಟ್ ಮಾಡಿದ್ವಿ. ಸರಿ ಓಕೆ, ಮನೆಗೂ ತೊಗೊಂಡು ನಾವು ಇನ್ನೊಂದು ಸ್ವಲ್ಪ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೇಳಿದ್ವಿ. ಸರಿ ಬಿಸಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮಾಡ್ತಾ ಇದ್ದಾರೆ ನೋಡಿ ಜಿಲೇಬಿ. ನಾನು ಫಸ್ಟ್ ಟೈಮು ಈ ಥರ ಜಿಲೇಬಿ ಹಾಕ್ತಾ ಇರೋದನ್ನ ನೋಡ್ತಾ ಇರೋದು ಹತ್ರದಿಂದ, ಅಂದರೆ ಯೂಟ್ಯೂಬಲ್ಲಿ ಆಗಿರ್ಬೋದು, ವೀಡಿಯೋದಲ್ಲಾಗಿ ನೋಡ್ತಾ ಇರ್ತೀನಿ, ಬಟ್ ಹತ್ರದಿಂದ ಡೈರೆಕ್ಟಾಗಿ ನೋಡ್ತಾ ಇದ್ದೆ ಫಸ್ಟು. ಮತ್ತು ಜಿಲೇಬಿ ಅಂಗಡಿಯವರು ಕೇಳ್ತಾಯಿದ್ರು, ಏನಕ್ಕೆ ವೀಡಿಯೋ ಮಾಡ್ಕೊತಿದ್ದೀರಾ ಅಂತ ಹೇಳಿ. ಅದಕ್ಕೆ ನಾನು ಯೂಟ್ಯೂಬ್ ಇದೆ, ನಾನು ವ್ಲಾಗಿಗೆ ಹಾಕ್ತೀನಿ ಅಂತ ಕೇಳಿದೆ. ಸರಿ ಮೇಡಮ್ ಹಾಕಿ, ಆಲ್ರೆಡಿ ನಮ್ಮದು ಈ ಅಂಗಡಿ ಏನಿದೆ ಜಿಲೇಬಿ ಅಂಗಡಿ ಇದೆಲ್ಲ ಯೂಟ್ಯೂಬಲ್ಲಿ ಬಂದಿದೆ, ಒಬ್ಬರು ಯಾರೋ ಯೂಟ್ಯೂಬರ್ ಬಂದು ನಾನು ಇಲ್ಲಿ ಚೆಕ್ ಮಾಡ್ಕೊಂಡು ಹೋದರು, ಮತ್ತು ಟೇಸ್ಟ್ ಮಾಡಿ ಸಹ ಹೋದರು ಅಂತ ಹೇಳಿದ್ರು. ಬಟ್ ಸೀರಿಯಸ್ಲಿ ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಬಟ್ ಜಿಲೇಬಿ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಲೇ ಹೇಳ್ಬೋದು. ಆ ಬಿಸಿ ಬಿಸಿ ಅಂತೂ ತಿಂತಾಯಿದ್ರೆ ಸ್ವರ್ಗನೇ ಬಾಯಲ್ಲಿತ್ತು ಅಂತ ಫೀಲ್ ಆಗ್ತಾಯಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಮತ್ತು ಈ ವಿಡಿಯೋ ಏನಾದರೂ ಮಂಡ್ಯದವ್ರು ಯಾರಾದರೂ ನೋಡ್ತಾ ಇದ್ದರೆ, ಆಲ್ಮೋಸ್ಟ್ ಮಂಡ್ಯದವ್ರು ಸಬ್ಸ್ಕ್ರೈಬರ್ ಇದ್ದೇ ಇರ್ತಾರೆ, ಯಾಕಂದರೆ ನಾನು ಮಂಡ್ಯದವಳಲ್ವಾ. ಸೊ ಪಕ್ಕ ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡೇ ನೋಡಿರ್ತಾರೆ. ಬಟ್ ಇದು ಅಡ್ರೆಸ್ ಬಂದ್ಬಿಟ್ಟು ಲೊಕೇಶನ್ ಇರೋದು ಆ ಸ್ಟೇಡಿಯಂ ರೋಡ್ ಏನಿದೆ, ಶಾಸ್ತ್ರಿ ಏರಿಯಾ ಅಂತ ಹೇಳದ್ನಲ್ಲ, ಸೊ ಅದೇ ರೋಡಲ್ಲಿರೋದು. ಅಲ್ಲಿ ಜಿಲೇಬಿ ಮತ್ತು ಚಕೋರಿ ಅಂಗಡಿ ಅಂತ ಇದೆ. ಅಲ್ಲಿ ನೀವು ಹೋಗಿ ಚೆಕ್ ಮಾಡಿದ್ರೆ ನಿಜವಾಗ್ಲೂ ಕಾಣಿಸುತ್ತೆ. ಫಸ್ಟ್ ಅಂಗಡಿನೇ ಇದು, ಜಿಲೇಬಿ ಮತ್ತು ಚಕೋರಿ ಅಂಗಡಿ.
ನಿಜವಾಗ್ಲೂ ಹೋಗಿ ಟ್ರೈ ಮಾಡಿ. ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ತಾ ಇದ್ದೀನಿ. ಸೀರಿಯಸ್ಲಿ ತುಂಬ ಟೇಸ್ಟಿಯಾಗಿತ್ತು. ಫುಲ್ಲು ಕ್ರಂಚಿ ಕ್ರಂಚಿಯಾಗಿ ಒಳಗಡೆ ಜ್ಯೂಸಿ ಎಲ್ಲ ಚೆನ್ನಾಗಿತ್ತು. ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟರಲ್ಲಿ ನಾವೆಲ್ಲ ಟೇಸ್ಟ್ ಮಾಡಿ ನೋಡಿದ್ರಲ್ಲಿ ಜಿಲೇಬಿ is the best ಅಂತಲೇ ಹೇಳ್ತೀನಿ. ಆಮೇಲೆ ಜಿಲೇಬಿ ಎಲ್ಲ ತಿನ್ಕೊಂಡು ಮನೆಗೂ ಪಾರ್ಸಲ್ ತೊಗೊಂಡು ಅಲ್ಲಿಂದ ಮನೆಗೆ ವಾಪಸ್ ಹೊರಟ್ವಿ. ಸೊ ಎಲ್ಲರದು ಟ್ರೀಟ್ ಆಯಿತು, ನಂದಾಯಿತು, ರಜನಿದಾಯಿತು ಮತ್ತು ಕಾವ್ಯದಾಯಿತು. ಸೊ ಲಾಸ್ಟಿಗೆ ಪೂಜಾ ಟ್ರೀಟ್ ಇತ್ತು. ಸೊ ಪೂಜಾ ಹೇಳಿದ್ಲು ಗೋಲ್ಗಪ್ಪ ತಗೊಳ್ಳಿ ಅಂತ ಹೇಳಿ. ಸೊ ಅದಕ್ಕೆ ಇದು ಬಂದ್ಬಿಟ್ಟು ಸುಶೀಲಮ್ಮನ ಪಾರ್ಕು ಮತ್ತು ಆನೆ ಪಾರ್ಕ್ ಅಂತ ಕರಿತೀವಿ. ನಾನು ಸುಶೀಲಮ್ಮ ಪಾರ್ಕನ್ನು ಕರೆಯೋಕ್ಕೆ ಮುಂಚೆ ನಾನು ಆನೆ ಪಾರ್ಕ್ ಅಂತಲೇ ಕರಿತೀನಿ. ಯಾಕಂದರೆ ನಾನು ಚಿಕ್ಕವಳಾಗಿದ್ದ ಈ ಪಾರ್ಕಲ್ಲಿ ತುಂಬ ಆಟ ಆಡಿದ್ದೀನಿ ಮತ್ತು ಆ ಪಾರ್ಕಲ್ಲಿ ಆನೆ ಇತ್ತು, ಅದಕ್ಕೋಸ್ಕರ ನಾನು ಆನೆ ಪಾರ್ಕ್ ಅಂತಲೇ ಕರಿತೀನಿ. ಇಲ್ಲಿ ಬಂದ್ಬಿಟ್ಟು ನಾವು ಗೋಲ್ಗಪ್ಪ ತಿಂದ್ವಿ. ಗೋಲ್ಗಪ್ಪ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ತುಂಬ ವರ್ಸ್ಟಾಗಿತ್ತು, ಒಂದು ಚೂರು ಚೆನ್ನಾಗಿರಲಿಲ್ಲ. ಹುಡುಗ ಏನೋ ಬಂದಿದ್ದಾರೆ ಮಾಡಿಕೊಡ್ಬೇಕು ಅಂತ ಏನೋ ಮಾಡಿಕೊಟ್ಟ ಅನಿಸುತ್ತೆ. ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ನಾನು ಫಸ್ಟ್ ಟೈಮ್ ಗೋಲ್ಗಪ್ಪನ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಅಲ್ಲಿಂದ ಏನೋ ಏನು ಮಾಡಿ ದುಡ್ಡು ಕೊಟ್ಟಿದ್ದೇವಲ್ಲ ಅದು ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೊಂದು ತಿನ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. ಆ ಮನೆಗೆ ಹೊರಟು ಹೋಗೋಷ್ಟರಲ್ಲಿ ತುಂಬ ಫನ್ನಿ ಅಂದರೆ ಫನ್ ಮಾಡಿದ್ವಿ. ಯಾಕಂದರೆ ರೋಡೆಲ್ಲ ಫುಲ್ ಖಾಲಿ ಇತ್ತಲ್ವ, ಒಂದು 8:30 9 ಗಂಟೆ ಆಗಿತ್ತು, ಖಾಲಿ ಇತ್ತು ಅನಿಸುತ್ತೆ ರೋಡೆಲ್ಲ. ಅವತ್ತು ಸಂಡೇ ಬೇರೆ ಅಲ್ವಾ, ಖಾಲಿ ಇತ್ತಲ್ಲ. ಸೊ ಅದಕ್ಕೋಸ್ಕರ ರೋಡೆಲ್ಲ ಕಿರ್ಚಾಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ನಗಾಡ್ಕೊಂಡು ಹೋಗ್ತಾಯಿದ್ವಿ. ನಮ್ಗೆ ಯಾರಾದರೂ ಬೈದ್ಬಿಡ್ತಾರೆ ಅಂತ ಬೇರೆ ಭಯ ಬೇರೆ ಇತ್ತು. ಏನು ಇವು ಮುಂಡೆ ತಾವು ಹಿಂಗೆ ಹೋಗ್ತವೆ ಅಂತಲೂ ಹೇಳ್ತಾರೆ, ಹೇಳಿದ್ರು ಹೇಳ್ಬಿಡ್ತಾರೆ ನಮ್ಮ ಮಂಡ್ಯದಲ್ಲಿ. ಅದಕ್ಕೋಸ್ಕರ ಅಷ್ಟು ನಕ್ಕಿದ್ದೀವಿ ನಾವು ನಿಜವಾಗ್ಲೂ. ನೀವು ನೋಡ್ತಿರ್ತೀರ ಒಂದೊಂದು ನಾವು ಯಾವ ಥರ ಆ್ಯಕ್ಟ್ ಮಾಡ್ತಿರ್ತೀವಿ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ಸೊ ಫೈನಲಿಗೆ ಮನೆಗೆ ಸೇರೋ ಅಷ್ಟರಲ್ಲಿ ಒಂದು 8:30 ಆಗಿತ್ತು. ಆ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡ್ವಿ. ಈ ದಿನ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸೀರಿಯಸ್ಲಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. Love you all. Bye.